ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನಾನು ಹೇಳಿದ್ನಲ್ಲ, ಫಸ್ಟ್ ಆಫ್ ಆಲ್ ಹೇಳಿದ್ನಲ್ಲ ಫಸ್ಟೇ, ನನಗೆ ಕೆಟ್ಟದ್ದು ಬಯಸ್ತಾನೆ, ಕೆಟ್ಟದ್ದು ಬಯಸ್ತಿಲ್ಲ ಅಂತ. ಈಗ ಹಂಗಲ್ಲ, ಸ್ವಲ್ಪ ತಿದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಎಷ್ಟು ಅಂತ ಹೇಳ್ತೀನಿ ಇಲ್ಲಿ ಸರ್, ಇವಕ್ಕೆ ಒಂದು ತನ್ನ ಹಾಕಿದ್ರೆ ಪ್ರೀತಿ ಮಾಡುತ್ತೆ. ಜನ ಹಂಗಲ್ಲ, ಕೈಗಳ ಮೇಲೆ ಕೈ ಹಾಕಿ ಚಾಕು ಹಾಕಿರ್ತಾರೆ. ಯಾಕಪ್ಪ 100 ರೂಪಾಯಿ ಜಾಸ್ತಿ ಅಂತ ಬೈಕೊಂಡು ಕೊಡೋರು, ಲಂಚ ಕೊಡಬೇಕಾದ್ರೆ ಖುಷಿಯಾಗಿ ಕೊಟ್ಟಿರ್ತಾರ, ಬೈಕೊಂಡೇ ಕೊಟ್ಟಿರ್ತಾರೆ. ಇವತ್ತೆಲ್ಲ ನಾಳೆ ಆ ದುಡ್ಡಲ್ಲಿ ಅವ್ರು ಏನೇ ಅನುಭವಿಸಿದ್ರು ಅವ್ರ ಶಾಪ ತಟ್ಟೆ ತಟ್ಟುತ್ತೆ. ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ವಿಷ ಕುಡ್ದವ್ರು ಬದುಕ್ತಾರ? ಜನ ಗೆಲ್ಲಿಸ್ಬೇಕು ಅಂತಿದ್ರೆ ಗೆಲ್ಲಿಸ್ತಾರೆ, ಇವ್ನು ಬೇಡ ಬೇಡ ಸೋಲಿಸ್ಬೇಕು ಅಂದರೆ ಸೋಲಿಸ್ತಾರೆ. ನಾನು ಹುಟ್ಟಿ ಬೆಳೆದಿದ್ದ ಏರಿಯಲ್ಲೇ ಸೋಲಿಸ್ತೋರು. ನಾನು ಹೇಳಿದ್ನಲ್ಲ ಸರ್ ಆಗಲೇ, ಮಗು ಹುಟ್ಟಿದ ತಕ್ಷಣ ಏನು ಕೇಳ್ತೀರ ಹೇಳಿ ಅಲ್ವಾ?
ಎಣ್ಣ ಗಂಟೆ
ಯಾವ ಜಾತಿ ಅಂತ ಕೇಳಲ್ಲ. ಎಲೆಕ್ಷನ್ ಟೈಮಲ್ಲಿ ಜಾತಿ ತೆಗಿತಾರಲ್ಲ ಸರ್, ಆ ಟೈಮಲ್ಲಿ ಯಾರು ದುಡ್ಡು ಕೊಡ್ತಾರೆ ಅದು ಬರೀ ಎಷ್ಟು ಕೊಡ್ತಾನೆ? 1,000 2,000 ಕೊಡ್ತಾನೆ. 2,000 ರೂಪಾಯಿ ಡಿವೈಡೆಡ್ ಬೈ 365 ದಿನ ಎಷ್ಟು ಬಂತು ಸರ್?
5
ಭಿಕ್ಷುಕರಿಗಿಂತ ಕಡೆ ಆಗ್ಬಿಟ್ರಲ್ಲ ಸರ್. ನಿಯತ್ತಾಗಿರೋರು ಓಟ್ ಹಾಕಿ ಸರ್, ಕೆಲಸ ಮಾಡಿಸಿ ಸರ್. ಒಂದ್ಸಲಿ ನೆಪೋಲಿಯನ್ನು ತಪ್ಸ್ಕೊಂಡು ಹೋಗ್ತಿರ್ತಾನಂತೆ, ಎಲ್ಲ ಅಟ್ಸ್ಕೊಂಬರುವಾಗ.
ಬೋನೋಪಾರ್ಟಿ, ನೆಪೋಲಿಯನ್ ಬೋನೋಪಾರ್ಟಿ, ನೆಪೋಲಿಯನ್.
ಹಾಂ, ಹೋಗುವಾಗ ಏನಾಗುತ್ತೆ, ಒಂದು ಗುಡಿಸು ಸಿಕ್ಕುತ್ತೆ, ಅವರೆಲ್ಲ ಅಟ್ಸ್ಕೊಂಬರ್ತೀನಿ, ನಾನು ಸಾಯಿಸ್ಬಿಡ್ತಾರೆ, ಏನು ಮಾಡಲಿ ಏನು ಹೇಳಿ ಅಂದಾಗ ಏನು ಮಾಡೋ ಕೂತ್ಕೊಂಡ್ಬಿಟ್ಟು ಮಣ್ಣು ಒಂದು ಕುಕ್ಕಿ ಹಾಕ್ಬಿಟ್ಟು ಮಣ್ಣೆಲ್ಲ ಮುಚ್ಚಿಬಿಡ್ತಾರೆ. ಕತೆನ ನಿಜಾನ ಗೊತ್ತಿಲ್ಲ. ಅವರೆಲ್ಲ ಬಂದೆಲ್ಲ ಹುಡುಕಿ ಕತ್ತಿಯೆಲ್ಲ ಹಾಕಿ ಚುಚ್ತಾರೆ, ಕತ್ತಿಯೆಲ್ಲ ಹಾಕಿ ಚುಚ್ತಾರೆ. ಅವಾಗ ಏನಿಲ್ಲ ಅಂತ ಹೊರಟೋಗ್ತಾರೆ. ನೆಪೋಲಿಯನ್ ಕೇಳ್ತಾನೆ ಇವನು, ನಿಂಗೆ ಏನು ಬೇಕು ಕೇಳು ಕೊಡ್ತೀನಿ, ನನ್ನ ಜೀವ ಉಳಿಸಿದ್ಯಾ ಅಂತಾನೆ. ನೀನು ಸುಮ್ಮನಿರ್ಬೇಕು ತಾನೆ, ಅದು ಇದು ಕೇಳಿ ಇಸ್ಕೊಂಡಿರ್ಬೇಕು ತಾನೆ, ನನಗೇನು ಬೇಡ, ನೀನು ಅವ್ರು ಬಂದು ಚುಚ್ಚುವಾಗ ಕತ್ತಿಲಿ ನಿನ್ನ ಮನ್ಸು ಹೆಂಗಾಗ್ತಿತ್ತು ಹೇಳು ಅಂತಾನೆ. ನಾನೇನೋ ಆಸ್ತಿ ಕೇಳ್ತೇನೆ, ಇದು ಕೇಳ್ತಿದ್ದೆ, ಬಾ ಮಗನೇ ಮಾಡ್ತೀನಿ. ಮೊದಲೇ ರಾಜ ಒಂದು ಮರಕ್ಕೆ ಹಗ್ಗ ಹಾಕ್ತಾನೆ, ನೇಣಾಕ್ತಾನೆ, ಕೆಳಗಡೆ ಒಂದು ಕಲ್ಲಿಡ್ತಾನೆ. ಕಲ್ಲಿಟ್ಬಿಟ್ಟು ಕಲ್ಲು ಹಿಂಗೆ ಅಲ್ಲಾಡಿಸ್ತಾ ಇರ್ತಾನೆ. ಕಲ್ಲು ತಳೆದೇ ಒಂದು ಸತ್ತೋಗ್ತಾನೆ. ನನ್ನ ಮಗನೇ ಜೀವ ಉಳಿಸಿದ್ಯಾ ಅಂತ ಆಸ್ತಿ ಕೇಳೋದ್ರೆ ನಿಂಗೆ ಹೆಂಗಾಗ್ತಿತ್ತು ಅಂತ ಕೇಳ್ತೀನಿ ಅಂತ ಕಾಲು ಹಿಂಗೆ ಅಲ್ಲಾಡಿಸ್ತಾ ಇರ್ತಾನೆ. ಬೇಡ ಬಿಟ್ಬಿಡು, ನಾನು ಜೀವ ಉಳಿಸಿದ್ದೀನಿ, ಜೀವ ಉಳಿಸಿ ಬಿಟ್ಬಿಡು ಅಂತಾನೆ. ಒಂದು ಅರ್ಧ ಗಂಟೆ ಅಲ್ಲಾಡಿಸ್ತಾನೆ, ಅವ್ನ ಜೀವ ಹೋದಂಗೆ ಆಗ್ತಿರುತ್ತೆ. ಅವಾಗ ಹಗ್ಗ ಬಿಚ್ಚಿ ಹೇಳ್ತಾನೆ, ನಿಂಗೆ ಈಗ ಹೆಂಗಾಗ್ತಿತ್ತು ನನಗೂ ಹಂಗೆ ಆಗ್ತಿತ್ತು ಅಂತ ಅಲ್ವಾ? ಆ ಥರ ನೋವು ಆಗೇ ಆಗುತ್ತೆ ಅವ್ರಿಗೂ.
ಈಗ ಆ್ಯಕ್ಚುಲಿ ಮನೆಯಲ್ಲಿ ಹಸು, ಪ್ರಾಣಿ ಎಲ್ಲವೂ ಕೂಡ ನೋಡ್ಕೊತಾ ಇದ್ದೀವಿ. ಎಕ್ಸ್ಪೆನ್ಸಿವ್ ಕೂಡ ಜಾಸ್ತಿ ಆಗ್ತಿದೆ. ದಾನಿಗಳು ಯಾರಾದ್ರು ಬರ್ತಿದ್ದಾರೆ ಮನೆಗೆ?
ಯಾರೋ ಒಬ್ರು ಬರ್ತಾಳೆ, ಮಗು ಬರ್ತಾಳೆ ಅಂತ ಬರ್ತಾರೆ. ಒಂದು 2 ಗಂಟೆ ಹುಲ್ಲು ಕೊಡಿಸ್ತಾರೆ, ಕೆಲವು 500 ರೂಪಾಯಿ ಕೊಡ್ತಾರೆ, ಕೆಲವು 1000 ರೂಪಾಯಿ ಕೊಡ್ತಾರೆ. ಒಬ್ಬರೇ ಒಬ್ಬರು ಮಹಾದಾನಿ ಕೊಟ್ಟಿದ್ದಾರೆ ಅವ್ರಿಗೆ. ಅವ್ರ ಮನಸ್ಸಲ್ಲಿ ಒಂದು ಆಸೆ ಇದೆ, ಅವ್ರಿಗೊಂದು ಗಂಡು ಮಗು ಆಗಬೇಕು, ಅವ್ರೇನೋ ಅಚಾತುರ್ಯ ಆಗಿತ್ತು, ಅದೇ ಥರ ಅವ್ರಿಗೆ ಒಂದು ಗಂಡು ಮಗು ಆಗಲಿ ಅಂತ ಕೇಳ್ಕೊತಿದ್ದೇವೆ.
ಈಗ ಹೇಗಿದೆ ಸರ್ ಲೈಫ್?
ನನ್ನ ಲೈಫ್ ಕೂಲ್, ನನ್ನ ಕೂಲ್. ನಾನು ಯಾರ ವಿಷಯಕ್ಕೂ ಹೋಗಲ್ಲ, ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನಾನು ಹೇಳಿದ್ನಲ್ಲ, ಫಸ್ಟ್ ಆಫ್ ಆಲ್ ಹೇಳಿದ್ನಲ್ಲ ಫಸ್ಟೇ, ನನಗೆ ಕೆಟ್ಟದ್ದು ಬಯಸ್ತೀನಿ ಕೆಟ್ಟದ್ದು ಬಯಸ್ತಿಲ್ಲ ಅಂತ. ಈಗ ಹಂಗಲ್ಲ, ಸ್ವಲ್ಪ ತಿದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಎಷ್ಟು ಅಂತ ಹೇಳ್ತೀನಿ, ಇಲ್ಲಿ ಏಟು ತಿಂತಾನೇ ಇದ್ದರೆ ಎಷ್ಟು ಅಂತ
ಈಗ ಆ್ಯಕ್ಚುಲಿ ಕಾರಲ್ಲಿ ಬರ್ದಿರೋದು, ಆಟೋದ ಹಿಂದೆ ಬರ್ದಿರೋದು ಅದೆಲ್ಲವೂ ನಿಮಗೆ ಆಗ್ತಿದೆ ಅಂತ ಅನಿಸ್ತಿದೆಯಾ?
ನಮ್ಗೆ ಆಗ್ತಿರೋದೆಲ್ಲ ಆಗಿರೋದಕ್ಕೆ ಆಗ್ತಿರೋದು ಅದು ಅಷ್ಟು ಡೇಂಜರು ಸರ್. ಇವಕ್ಕೆ ಒಂದು ತನ್ನ ಹಾಕಿದ್ರೆ ಪ್ರೀತಿ ಮಾಡುತ್ತೆ ಜನ. ಹಂಗಲ್ಲ, ಹೆಗಲ್ ಮೇಲೆ ಕೈ ಹಾಕಿ ಚಾಕು ಹಾಕಿರ್ತಾರೆ. ಇಲ್ಲದೇ ಇರೋ ಅಪವಾದ ಎಲ್ಲ ಒರೆಸ್ತಾರೆ. ಕೋತಿ ತಿಂದ್ಬಿಟ್ಟು ಮೇಕೆ ಮುಖಕ್ಕೆ ಬೆಳೀತಲ್ಲ, ಆ ಥರ ಬೆಳೀತಾರೆ. ತಾವು ಒಬ್ಬರು ಹೆಸರು ಮಾಡೋಕ್ಕೆ ಇನ್ನೊಬ್ರಿಗೆ ಹಾಕೊಡ್ತಾರೆ. ಏನು ಸಿಕ್ಬಿಡುತ್ತೆ ಹೆಸರು ಮಾಡೋದು ನಿಮಗೆ? ಆಯ್ತಪ್ಪ, ಇವತ್ತು ನಿಂಗೊಂದು 50,000 1 ಲಕ್ಷ ಸಿಗ್ಬೋದು, ಅದರಿಂದ ಎಷ್ಟು ದಿನ ಇಟ್ಕೊಂಡಿರ್ತೀಯ ಅದು? ಹೊಟ್ಟೆ ಹುರ್ಕೊಂಡೇ ಕೊಟ್ಟಿರ್ತಾನೆ ತಾನೆ ಅವನು. ಯಾರೇ ಲಂಚ ಕೊಡ್ಬೇಕಾದ್ರೆ ಖುಷಿಯಾಗಿ ಯಾರೂ ಕೊಡಲ್ಲ. ಕೂಲಿ ಕೊಡ್ಬೇಕಾದ್ರೆ, ಕೂಲಿ ಕೊಡಬೇಕಾದ್ರೇ ಯಾಕಪ್ಪ 100 ರೂಪಾಯಿ ಜಾಸ್ತಿ ಅಂತ ಬೈಕೊಂಡು ಕೊಡೋರು. ಲಂಚ ಕೊಡಬೇಕಾದ್ರೆ ಖುಷಿಯಾಗಿ ಕೊಟ್ಟಿರ್ತಾರ? ಬೈಕೊಂಡೇ ಕೊಟ್ಟಿರ್ತಾರೆ. ಇವತ್ತೆಲ್ಲ ನಾಳೆ ಆ ದುಡ್ಡಲ್ಲಿ ಅವ್ರು ಏನೇ ಅನುಭವಿಸಿದ್ರು ಅವ್ರ ಶಾಪ ತಟ್ಟೆ ತಟ್ಟುತ್ತೆ. ಇದಂತೂ ಸತ್ಯ ಸರ್, ಅಕ್ಷರ ಸಹ ಸತ್ಯ. ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ವಿಷ ಕುಡ್ದವ್ರು ಬದುಕ್ತಾರ?
ನೆಕ್ಸ್ಟ್ ಎಲೆಕ್ಷನ್ಗೆ ಏನಾದ್ರು ನಿಂತ್ಕೊಳ್ಳುವಂಥ ಪ್ಲಾನ್ ಏನಾದ್ರು ಇದೆಯಾ? ಯಾಕಂದ್ರೆ ಕಾರ್ಪೊರೇಟರ್ ಆಗಿ
ಇನ್ನೂ ಗೊತ್ತಿಲ್ಲ ಸರ್, ಏನು ಅಂತ ಹೇಳೋಕ್ಕಾಗಲ್ಲ, ಏನೂ ಅರ್ಥ ಆಗಲ್ಲ ಪ್ರಪಂಚ ಹೆಂಗೆ ಅಂತ. ಇನ್ನು MP election ಎಲ್ಲ ಮುಗಿಬೇಕಲ್ಲ, ಅದು ಮುಗಿದ್ಮೇಲೆ ಕಾರ್ಪೊರೇಷನ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ನೋಡೋಣ, ದೇವ್ರಿದ್ದಾನೆ. ಜನ ಗೆಲ್ಲಿಸ್ಬೇಕು ಅಂತಿದ್ರೆ ಗೆಲ್ಲಿಸ್ತಾರೆ, ಇವ್ನು ಬೇಡ ಬೇಡ ಸೋಲಿಸ್ಬೇಕು ಅಂದರೆ ಸೋಲಿಸ್ತಾರೆ. ನಾನು ಹುಟ್ಟಿ ಬೆಳೆದಿದ್ದ ಏರಿಯಲ್ಲೇ ಸೋಲಿಸ್ತೋರು. ಸ್ವಜಾಗೆ ಪೂಜ್ಯತೋ ಮೂರ್ಖ ಅಂತ ನಾನು ಹೇಳಿದ್ನಲ್ಲ ಸರ್ ಆಗಲೇ. ಮಗು ಹುಟ್ಟಿದ ತಕ್ಷಣ ಏನು ಕೇಳ್ತೀರ ಹೇಳಿ ಅಲ್ವಾ?
ಏನಾಗ
ಯಾವ ಜಾತಿ ಅಂತ ಕೇಳಲ್ಲ. ಎಲೆಕ್ಷನ್ ಟೈಮಲ್ಲಿ ಜಾತಿ ತೆಗಿತಾರಲ್ಲ ಸರ್. ಅವ್ನ ಸರ್ವೀಸು ನೋಡಲ್ವಲ್ಲ ಸರ್, ಅವನೇನು ಕೆಲಸ ಮಾಡಿದ್ದ. ಅವತ್ತು ನನ್ನ ಹೆಂಡತಿ ಬಸ್ರಿ ಆಗಿದ್ದಾಗ ಆಟೋಲ್ಲಿ ಕರ್ಕೊಂಡು ಹೋಗಿದ್ದ, ನನ್ನ ಮಕ್ಳನ್ನ ಸ್ಕೂಲಿಗೆ ಬಿಡ್ತಾ ಇದ್ದ, ಅವತ್ತು ನಮ್ಮ ಹುಡುಗಿ ವಿಷ ತಗೊಂಬಿಟ್ಟಿದ್ಲು, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸ್ದ, ಆ್ಯಕ್ಸಿಡೆಂಟ್ ಆಗಿತ್ತು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿದ್ದ, ನಮ್ಮಪ್ಪ ರೋಡ್ ಬೈಕಲ್ಲಿ ಬರ್ತಾ ಎದೆನೋ ಬಂದು ಬಿದ್ದೋದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸ್ದ, ನಮ್ಮಮ್ಮ ಸತ್ತಾಗ ದುಡ್ಡಿರಲಿಲ್ಲ ಸೌದೆಗೆ ದುಡ್ಡು ಕೊಟ್ಟಿದ್ದ. ಅದೆಲ್ಲ ಮರ್ತು ಬಿಡ್ತಾರೆ. ಆ ಟೈಮಲ್ಲಿ ಯಾರು ದುಡ್ಡು ಕೊಡ್ತಾರೆ? ಅದು ಬರೀ ಎಷ್ಟು ಕೊಡ್ತಾನೆ? 1,000 2,000 ಕೊಡ್ತಾನೆ. 2,000 ರೂಪಾಯಿ ಡಿವೈಡೆಡ್ ಬೈ 365 ಡೇಸ್ ಮಾಡಿ ಎಷ್ಟು ಬರುತ್ತೆ ನೋಡಿ, ಎಷ್ಟು ಬರುತ್ತೆ ಸರ್? 35 ಪೈಸೆ ಬರುತ್ತಾ 95 ಪೈಸೆ ಬರುತ್ತೆ ನೋಡಿ. 2,000 ರೂಪಾಯಿ ಡಿವೈಡೆಡ್ ಬೈ 350, ಎಷ್ಟು? 356 ದಿನನಾ?
365.
365 ದಿನ ಎಷ್ಟು ಬಂತು ಸರ್?
5 ರೂಪಾಯಿ 47 ಪೈಸೆ.
ಒಂದು ದಿನಕ್ಕೆ
5.5 ರೂಪಾಯಿ.
ಭಿಕ್ಷುಕರಿಗಿಂತ ಕಡೆ ಆಗ್ಬಿಟ್ರಲ್ಲ ಸರ್. ನಿಯತ್ತಾಗಿರೋರು ಓಟ್ ಹಾಕಿ ಸರ್, ಕೆಲಸ ಮಾಡಿಸಿ ಸರ್. ಈಗ ಎಲ್ಲರೂ ಇಸ್ಕೋತಾರೆ ಸರ್, ಅವರು ಇವರಲ್ಲ, ಎಲ್ಲರೂ ಇಸ್ಕೋತಾರೆ. ಯಾರು ಬೇಡ ಅಂತಾರೆ PT ಕೊಟ್ಟರೆ.